ದ್ವಾರಕೇಶ್ರವರು ಕನ್ನಡ ಚಿತ್ರರಂಗದ ಶ್ರೇಷ್ಠ ನಟರು ನಿರ್ಮಾಪಕರು ನಿರ್ದೇಶಕರು ಜೀವನ ಪೂರ್ತಿಯಾಗಿ ಕಲಾ ಜಗತ್ತನ್ನು ಪ್ರೀತಿಯಿಂದ ಕಂಡಂಥವರು ವಿಭಿನ್ನವಾದಂಥ ಸಾಧನೆಯನ್ನು ಮಾಡುವ ಕೈಂಕರ್ಯದಲ್ಲಿ ಸಕ್ಸಸ್ ಆದಂಥವ್ರು ಕನ್ನಡದ ಚಿತ್ರರಂಗಕ್ಕೆ ಕನ್ನಡದ ಭಾಷೆಗೆ ಚಿತ್ರಗಳನ್ನು ತಯಾರು ಮಾಡುವುದರ ಮೂಲಕ ಬಹಳಷ್ಟು ದೊಡ್ಡ ಕೊಡುಗೆಗಳನ್ನು ಕೊಟ್ಟಂಥವ್ರು ನಟರಾಗಿ ಅವರದೇ ರೀತಿಯ ವಿಭಿನ್ನ ರೀತಿಯಲ್ಲಿ ಅವರ ಹೆಜ್ಜೆಗಳನ್ನು ಛಾಪನ್ನು ಮೂಡಿಸಿದಂಥವ್ರು ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಇನ್ನೊಬ್ಬ ದ್ವಾರಕೇಶವರು ಹುಟ್ಟಿ ಬರ್ತಾರೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ ಅದೆಷ್ಟೋ ಗಳಿಸಿದರೂ ಅದೆಷ್ಟೋ ಕಳೆದರೂ ಕೂಡ ಭಾಳ ಸಂತೋಷವಾಗಿ ನಗನಗ್ತಾನೆ ಇರ್ತಿದ್ರು ಈಗ ನಾನು ಒಂದು ಆರು ತಿಂಗಳ ಹಿಂದೆ ಅವರನ್ನು ನೋಡಬೇಕು ಅಂತ ನಂಗೆ ಬಹಳವಾಗಿ ಮನಸ್ಸಿನಲ್ಲಿ ಕಾಡ್ತಿತ್ತು ಬಂದು ಮಾತಾಡಿಸಿ ಹೋಗಿದ್ದೆ ಆಗಲೂ ಸಹ ಅಷ್ಟೆ ಬಹಳ ಚೈತನ್ಯಶೀಲವಾದಂತಹ ಮನಸ್ಥಿತಿಯನ್ನು ಇಟ್ಕೊಂಡಿದ್ರು ಖುಷಿ ಖುಷಿಯಾಗಿದ್ದರು ಮತ್ತು ಭಾಳ ಸಂತೃಪ್ತಿ ನಾನು ನಾನು ಭಾಳ ಸಂತೃಪ್ತನಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಭಾಳಷ್ಟು ಗಳಿಸಿದೀನಿ ಭಾಳಷ್ಟು ಕಳೆದಿದ್ದೀನಿ ಉಮ್ಮ ಆದರೆ ಐ ಆಮ್ ಸ್ಯಾಟಿಸ್ಫೈಡ್ ಖುಷಿಯಾಗಿದ್ದೀನಿ ನಾನು ಕೆಳ ಸ್ಥರದ ಜೀವನದಿಂದ ಜೀವನ ಮತ್ತು ಮೇಲ್ಸ್ತರದ ಜೀವನ ಸೌಬಲ್ಯ ಸೌಲಭ್ಯಯುತವಾದಂಥ ಬದುಕು ಭಾಳ ಎತ್ತರದ ಜೀವನ ಎಲ್ಲವನ್ನೂ ಕಂಡಿದ್ದೀನಿ ಸೊ ನಾನು ತುಂಬಾ ಖುಷಿ ಪಡ್ತೀನಿ ಆಮ್ ಎ ವೆರಿ ಬ್ಲೆಸ್ಡ್ ಮ್ಯಾನ್ ಹ್ಯಾಪಿಯೆಸ್ಟ್ ಮ್ಯಾನ್ ಇನ್ ದರ್ತ್ ಅಂತೆಲ್ಲ ನನ್ನ ಜೊತೆ ಚರ್ಚೆ ಮಾಡಿ ಖುಷಿ ಪಟ್ಟರು ಚಿತ್ರರಂಗದಲ್ಲಿ ಒಂದೆರಡು ಚಿತ್ರಗಳನ್ನು ಮಾಡ್ತಿದ್ದಂಗೆ ಕೈ ಸೋತು ಹೋಗುವಂಥ ಪರಿಸ್ಥಿತಿ ಇರುವ ದಿನಗಳಲ್ಲಿ ಅಂತಹ ದಿನಗಳಿಂದ ಇಂತಹ ದಿನಗಳವರೆಗೂ ಕೂಡ ಸುಮಾರು ಐವತ್ತು ಚಿತ್ರಗಳನ್ನು ಮಾಡಿದ್ದಾರೆ ಅಂತ ಹೇಳಿದರೆ ಅದು ಅಸಾಮಾನ್ಯವಾದಂತಹ ಒಂದು ಸಾಧನೆ ನಾನು ಸಹ ಅವರ ಚಿತ್ರದಲ್ಲಿ ಪಾತ್ರವನ್ನು ಮಾಡಿದ್ದೇನೆ ನನ್ನನ್ನು ಅವರು ನೋಡಿದ್ದು ಸಾವಿರದ ಎಂಟು ನೂರ ಸಾರಿ ಸಾವಿರದ ಎಷ್ಟು ಮರ್ತಿದಿನ ಇರಿ ಸೆವೆಂಟಿ ಹಾಂ ಏಯ್ಟಿ ಫೈವ್ ನೈನ್ಟೀನ್ ಏಯ್ಟಿ ಫೈವ್ ನೈನ್ಟೀನ್ ಏಯ್ಟಿ ಫೈವ್ ಸಾವಿರದ ಒಂಬೈನೂರ ಎಂಬತ್ತೈದು ಸ್ನೇಹ ಸಂಬಂಧ ಅನ್ನುವಂಥ ಚಿತ್ರದಲ್ಲಿ ನಾನು ಮದ್ರಾಸಲ್ಲಿ ಶೂಟ್ ಮಾಡ್ತಾಯಿದ್ರು ಆ ಪಾತ್ರ ಮಾಡುವಂಥ ಸಂದರ್ಭದಲ್ಲಿ ಅಚಾನಕ್ ದ್ವಾರಕೀಶರು ಬಂದಿದ್ದರು ಆ ಸೀನನ್ನು ನೋಡಿಬಿಟ್ಟು ಅವರು ಯಾರೇ ಅವಳು ಇಷ್ಟು ಚುಟಿ ಆಯ್ದಾಳೆ ಭಾಳ ಚಮಕ್ ಚಮಕ್ ಚಮಕ್ಕಾಗಿ ಪಾತ್ರ ಯಾ ಅಂತ ಅಪ್ರಿಷಿಯೇಟ್ ಮಾಡಿದರು ಕರೆಸಿ ಮಾತಾಡಿದ್ರು ತದನಂತರ ಅವರ ಒಂದು ಚಿತ್ರಕ್ಕೆ ಬಹಳ ವರ್ಷಗಳ ನಂತರ ಟೈಗರ್ ಪ್ರಭಾಕರ್ ಅವರ ಒಂದು ಚಿತ್ರ ಒಂದೇ ಗುಡಿನ ಹಕ್ಕಿಗಳು ತಮಿಳಲ್ಲಿ ಮನೋರಮ್ಮ ಅವ್ರು ಮಾಡಿದರು ಇಲ್ಲಿ ಯಾರು ಅಂತ ಹೇಳಿದಾಗ ಇವಳನ್ನೇ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಪಾತ್ರ ಕೊಟ್ಟು ಪಾತ್ರ ಮಾಡಿಸಿದ್ರು ನಿಜಕ್ಕೂ ಅವರ ಬ್ಯಾನರಲ್ಲಿ ನಾನು ಕೆಲಸ ಮಾಡಿದ್ದು ತುಂಬ ಖುಷಿ ಜೊತೆಗೆ ಅವ್ರ ಜೊತೆಯಲ್ಲಿ ಗಂಡನಾಗಿ ಅವರು ಮತ್ತು ಹೆಂಡತಿಯಾಗಿ ನಾನು ಸಹ ಒಂದು ಚಿತ್ರದಲ್ಲಿ ಪಾತ್ರ ಮಾಡಿದ್ದೇನೆ ಚಿತ್ರದ ಹೆಸರು ಮಾಡ್ತಿದ್ದೇನೆ ಆದರೆ ಅವ್ರ ಜೊತೆಯಲ್ಲಿ ನಾನು ಪಾತ್ರ ಮಾಡಿದ್ದು ನನ್ನ ಸೌಭಾಗ್ಯ ಅಂತ ಭಾವಿಸ್ತೇನೆ ಹಿರಿಯ ಕಲಾವಿದರು ಇವತ್ತು ನಮ್ಮೊಂದಿಗೆ ಇಲ್ಲ ಅಂತಕ್ಕಂಥದ್ದು ಬಹು ದೊಡ್ಡ ನಷ್ಟ ಇನ್ನೊಂದಷ್ಟು ವರ್ಷಗಳು ಅವ್ರು ನಮ್ಮ ಜೊತೇಲಿ ಇರಬೇಕಾಗಿತ್ತು ಅನ್ನುವಂಥ ಆಸೆ ನಮ್ಮೆಲ್ಲರಲ್ಲೂ ಇತ್ತು ಅದ್ರ ಜೊತೇಲಿ ಅಂಬುಜಕ್ಕ ಅವರ ಶ್ರೀಮತಿಯವರು ಬಹು ದೊಡ್ಡ ಸಾಥ್ ಅವರ ಏಳಿಗೆಗೆಲ್ಲ ಭಾಳ ದೊಡ್ಡ ಸಾಥ್ ಕೊಟ್ಟವಂಥವ್ರು ಅಂಬುಜಕ್ಕ ಅವರು ಅವರು ತಿಳ್ಕೊಳೋಂಥ ದಿನವೇ ಇವತ್ತೇ ಇವರು ಸಹ ತಿಳ್ಕೊಂಡ್ರು ಅಂದರೆ ಅವರಿಬ್ಬರ ಮಧ್ಯೆ ಇದ್ದಂತಹ ಪ್ರೀತಿ ಹೇಗಿತ್ತು ಅನ್ನೋದಕ್ಕೆ ಇವೆಲ್ಲವೂ ಒಂದು ಸಾಕ್ಷಿ ಸೊ ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಕುಟುಂಬ ವರ್ಗದವರಿಗೆ ಈ ಒಂದು ನೋವನ್ನು ಭರಿಸುವ ಶಕ್ತಿ ಸಿಗಲಿ ಒಟ್ಟಾರೆಯಾಗಿ ದ್ವಾರಕಿಯವರ ಬದುಕು ತೆರೆದ ಪುಸ್ತಕ ಇದ್ದಾಗಿತ್ತು ಯಾವುದನ್ನು ಮುಚ್ಚಿಡ್ತಿರಲಿಲ್ಲ ಮಕ್ಕಳ ಜೊತೆ ಮಕ್ಕಳಾಗಿ ಸ್ನೇಹಿತರ ಜೊತೆ ಸ್ನೇಹಿತನಾಗಿ ತಂದೆ ಮನೆಗಾದರೂ ಕೂಡ ಎಲ್ಲರ ಜೊತೆಯಲ್ಲೂ ಕೂಡ ಸ್ನೇಹವತವಾದ ಸಂಬಂಧವನ್ನು ಇಟ್ಕೊಂಡಿದ್ದಂಥವ್ರು ಯಾರಿಗೂ ನೋವು ಮಾಡಿದೆ ಒಬ್ಬ ಒಳ್ಳೆಯ ನಿರ್ಮಾಪಕನಾಗಿ ಚಿತ್ರರಂಗದ ಬಗ್ಗೆ ಹೆಚ್ಚು ಚಿಂತನೆಯನ್ನು ಮಾಡ್ತಾ ಸಿನಿಮಾವನ್ನು ಒಂದು ಆಗಿ ತಗೊಂಡು ಅದರ ಜೊತೆ ಜೊತೆಯೇ ಜೀವಿಸಿದ್ರಲ್ಲ ಅದು ಬಹುದೊಡ್ಡ ಸಾಧನೆ ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಆ ದೇವರಲ್ಲೂ ಪ್ರಾರ್ಥನೆ ಮಾಡ್ತೇನೆ ನಮಸ್ಕಾರ